Hi, hello guys, welcome back to our YouTube channel. ನಾವಿವತ್ತು ಹೋಗ್ತಿದ್ದೇವೆ M5 ಮಾಲ್ಗೆ. ನಮ್ಮ ಜೊತೆ ಯಾರೆಲ್ಲ ಇದ್ದಾರೆ ನೋಡಿ. ನಿಮ್ಮ ನೆಚ್ಚಿನ ಯೂಟ್ಯೂಬರ್ ಶಾಲಿನಿ ಇದ್ದಾಳೆ. ಮತ್ತೆ ಮತ್ತೆ ನಮ್ಮದೊಂದು ಕಾಪಿ ಸೈನ್ಯ ಉಂಟು. ನಾನು ನಿಮ್ಮ ಸುಷ್ಮಾ ಗಾನಿಗ. ನನ್ನನ್ನು ಈಗಾಗಲೇ ಒಂದು ಬನ್ನೇರುಘಟ್ಟ ಲಾಗಲ್ಲಿ ನೀವು ನೋಡಿರ್ಬೋದು. ಇದು ನನ್ನ ಸೆಕೆಂಡ್ ಲಾಗು, ಅಂದರೆ ನಾನು ಮಾತಾಡ್ತಿರೋದು. ನಮ್ಮೆಲ್ಲ ಲಾಗನ್ನು ನೀವು ನೋಡಿ ಮತ್ತೆ ನಮ್ಮ ಲಾಗಿಗೆ ಸಪೋರ್ಟ್ ಮಾಡಿ. ಈ ಥರ ನೋಡಿ ಸಪೋರ್ಟ್ ಮಾಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ಲಾಸ್ಟಿಗೆ ಹೇಳಬೇಕು, ನಾನು ಮೊದಲೇ ಹೇಳ್ತಿದ್ದೇನೆ ಗೈಸ್. ಮತ್ತೆ ಒಂದು ವಿಷಯ ಗೊತ್ತುಂಟಾ?
ಶಾಲೆ ಇವತ್ತು ತುಳುವಲ್ಲಿ.
ದುಬಾರಿ ದುನಿಯಾದಲ್ಲಿ ಮಿಡಲ್ ಕ್ಲಾಸ್ ಹುಡುಗಿಯರ ಪಯಣ. ನಾವು ಹೋಗ್ತಿದ್ದೇವೆ M5 ಮಾಲಿಗೆ. ಎಲ್ಲರೂ ನನ್ನನ್ನೇ ನೋಡ್ತಿದ್ದಾರೆ ಮಾರೆ, ರೋಡಲ್ಲಿ ಲಾಗ್ ಮಾಡ್ತಿದ್ದೇನೆ ಅಂತ. ಪರವಾಗಿಲ್ಲ, ಆದರೂ ಕೂಡ ನಾವು ಫೇಮಸ್ ಆಗಬೇಕಾದ್ರೆ ರೋಡಲ್ಲೆಲ್ಲ ಲಾಗ್ ಮಾಡಬೇಕು. ನಮ್ಮ ಪಯಣ ನಡೀತಿದೆ, ನಾವು ಹೋಗ್ತಿದ್ದೇವೆ ಈಗ. ಈಗ ಬಸ್ಸಲ್ಲಿ ಹೋಗಬೇಕು, ಹೊಸ ರೋಡಿಗೆ ಹೋಗಿ ಬಸ್ಸಲ್ಲಿ ಎಲೆಕ್ಟ್ರಾನಿಕ್ ಸಿಟಿ. ಈಗ ಮೊಟ್ಟ ಮೊದಲನೇ ಬಾರಿಗೆ ಲಾಗಲ್ಲಿ ಬರಲ್ಲ ಬರಲ್ಲ ಅಂತ ಹೇಳ್ತಾನೆ ಇರ್ತಾಳೆ, ಆದರೂ ಈಗ ಬಂದು ಮಾತಾಡ್ತಾಳೆ ಅಂತ. ಏನು ಮಾತಾಡ್ತಾಳೆ ಅಂತ ಗೊತ್ತಿಲ್ಲ, ಮಾತಾಡು.
ಎಂತ ಮಾತಾಡೋದು? ಎಂತ ಮಾತಾಡ್ಲಿಕ್ಕೆ ಅಂತದೇನಿಲ್ಲ. ಲಾಗ್ ನೋಡಿ ಅಂತ ಹೇಳ್ತೇನೆ ಅವಳಿಗೆ. ಅವಳು ಹೇಳ್ತಿರ್ತಾಳೆ, ನೀನೊಬ್ಳು ಯಾರಿಗೂ ಹೇಳಲ್ಲ, ಹಂಗೆ ಹಿಂಗೆ, ನೀನು ಏನು ಫ್ರೆಂಡು ಸಬ್ಸ್ಕ್ರೈಬ್ ಕೂಡ ಮಾಡ್ಸಲ್ಲ ಅಂತೆಲ್ಲ ಅದೆಲ್ಲ ಮಿಸ್ ಆಗ್ತದೆ. ನೀನು ಹೇಳ್ಬೇಕು, ಅದನ್ನ ಸರಿ ಮಾಡಿಸ್ಬೇಕು.
Subscribe.
ಸಬ್ಸ್ಕ್ರೈಬ್ ಕೂಡ ಮಾಡಿಸೋದಿಲ್ಲ ಅಂತ ಹೇಳ್ತಿರ್ತಾಳೆ.
ಅದಕ್ಕೆ video ನೋಡ್ಬೇಕಂತ ಹೇಳು.
ಅದಕ್ಕೆ ಗೈಸ್, ನಾನೇ ಮಾತಾಡ್ತೇನೆ ಇವತ್ತು, ಕೊಡಿ ಗೈಸ್.
ಹಣ ಬಂದ, ಹಣ ಬಂದ, ಹಣ.
ಗೈಸ್, ನಾವೆಲ್ಲ ಇವತ್ತು ಯಾವ ಮಾಲ್ ಅದು?
M5.
ಹಾ, M5 ಮಾಲಿಗೆ ಹೋಗ್ತಿದ್ದೇವೆ. ನನಗೇನು ಗೊತ್ತಿಲ್ಲ ಅದರಲ್ಲಿ ಎಂತ ಎಂಥದ್ದು ಗೊತ್ತಿಲ್ಲ. ಕರ್ಕೊಂಡು ಹೋಗ್ತಿದ್ದಾರೆ, ಹೋಗ್ತಾ ಇದ್ದೀನಿ ನಾನು. ಇವ್ರುಗಳ ಒಟ್ಟಿಗೆ ನಾನೊಂದು ಹೋಗುದು ಸುಮ್ಮನೆ. ಕರ್ಕೊಂಡು ಹೋಗ್ತಿದ್ದಾರೆ, ಎಲ್ಲಿಗೆ ಹೋಗ್ತಾರೆ ಏನಂತ ಗೊತ್ತಿಲ್ಲ. ಅದೇ ಮಾಲ್ ಅಂತ ಹೇಳಿದ್ದಾರೆ, ಸೊ ಹೋಗ್ತಿದ್ದೀವಿ. ಅಲ್ಲಿ ಹಿಂದೆಯಿಂದ ಮೂರು ಜನ ಬರ್ತಿದ್ದಾರೆ. ಇಲ್ಲೊಬ್ಳಿದ್ದಾಳೆ, ಇಲ್ಲೊಬ್ಳಿದ್ದಾಳೆ. ಮತ್ತಿನ್ನೇನು ಹೇಳೋದು?
ಸಾಕು, ಮತ್ತೆ ಹೇಳುವ.
ಓಲ್ಡ್ is gold ಅಂತಾರೆ. ಇದೊಂದು ಕಾಲದಲ್ಲಿ trend. Just looking like
Blue colour, wow.
So beautiful.
Colour, wow.
ಪೊಕ್ಕಡೆ ಪೊಕ್ಕಡೆ ಪಾತ್ರನ ಮರ್ಲ ಅಂತ ಪನ್ಪೆರು ಏರ್ಲ ಪಾತ್ರ.
ಲಾಗರ್ ಕಾಣೆಯಾಗಿದ್ದಾಳೆ.
ಲಾಗರ್ನ ಬುಕ್.
ನಿಮ್ಮ ಲಾಗರ್ ಕಾಣೆಯಾಗಿದ್ದಾಳೆ.
ನಿಮ್ಮ ಲಾಗರ್ ಕಾಣೆ ಆಗಿದ್ದಾಳೆ, ಅವಳ ಬದಲಿಗೆ ನಾವು ಮಾಡ್ತಿದ್ದೇವೆ. ಏನಂತ ಹೇಳಿದ್ರೆ ಇವರು
ಎಷ್ಟ್ ನೀವು ಅಂದ್ಕೊಳ್ಬೋದು, ಇವಳೊಬ್ಳು ಯಾವಾಗ ವಿಡಿಯೋ ಹಾಕ್ತಾಳೆ, ವಿಡಿಯೋ ಹಾಕ್ತಾಳೆ, ಅವ್ಳು ಬಿಸಿ ಇರ್ತಾಳೆ, ಹಾಗೆ ಮತ್ತೆ ಹಾಕ್ತಾಳೆ, ಎಡಿಟ್ ಎಲ್ಲ ಮಾಡ್ಬೇಕಲ್ಲ.
ಇವಾಗ ಇವಾಗ ಜಸ್ಟ್ ಮಾತಾಡ್ಕೊಂಡು ಹೋಗೋಣ ನಾವು ನೀವು.
ಎಲ್ಲ ಹೋಗ್ತೇವಲ್ಲ.
ಏನಂತ ಹೇಳಿದ್ರೆ,
ಏಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವು ಇನ್ನು ನಡೆಯುತ್ತೆ.
ಮರ್ತೋಯ್ತು, ಲೆಕ್ಕ ಹಾಕು. ಏನು ಯೋಚನೆ ಮಾಡು, ಯೋಚನೆ ಯೋಚನೆ. ಏನೋ ಮರ್ತೋಯ್ತು, ಹೇಳಕ್ ಟಾಪಿಕ್ ಸಿಕ್ತಿಲ್ಲ.
ನಾವು ತುಳು ಮಾತಾಡೋದಲ್ಲ, ಹಾಗೆ ಸ್ವಲ್ಪ ಕನ್ನಡ ತೊದಲ್ತದೆ.
ನಾನು ಕನ್ನಡ.
ಅಡ್ಜಸ್ಟ್ ಮಾಡ್ಕೊಳ್ಳಿ.
ಕನ್ನಡ ಕನ್ನಡ ಅವ್ರು
ಅಡ್ಜಸ್ಟ್ ಮಾಡ್ಕೊಳ್ಳಿ.
ಕನ್ನಡ ಕನ್ನಡ, ಅವ್ರು ಮಾತ್ರ ತುಳು.
ಅದಕ್ಕೆ ಕನ್ನಡ ಸ್ವಲ್ಪ ಮಿಸ್ ಮಿಸ್ ಆಗ್ತದೆ.
ಯಾರು ಕಾಣ್ತಿಲ್ಲ, ಏನೂ ಇಲ್ಲ. ನನ್ನ ಪಾಂಡ ಮರಿ ಇಲ್ಲಿದೆ.
Colourful butterflies.
ನಿಮಗೆ ನಿಮ್ಮ ಲಾಗರ್ ತೋರಿಸ್ಬೇಕಾ ನಾನು? ನಿಮ್ಮ ಲಾಗರ್ ನೋಡಿ, ಇವತ್ತು ಫುಲ್ ಜಿಗ್ಮಿಗ್ಗಾಗಿ ಹೊರಟಿದ್ದಾಳೆ. ಹೆಂಗೆ ಅವಳು ಹೆಂಗೆ ಕಾಣ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ ಎಲ್ಲರೂ.
ಬೇಡ, ಎಲ್ಲರೂ ಹೇಗೆ ಕಾಣ್ತಿದ್ದಾರೆ ಅಂತ ಕಮೆಂಟ್.
ಎಲ್ಲರೂ ಬೇಡ, ನಾವೆಲ್ಲ ಬಿಡಿ, ಯಾವಾಗಲೂ ಜೀನ್ಸ್ ಹಾಕೋರೆ. ನೋಡಿ ನೋಡಿ ಆಲ್ಮೋಸ್ಟ್ ಎಲ್ಲರ ಕಣ್ಣು ಹೋಗಿರುತ್ತೆ. ಅವಳು ಅಪರೂಪಕ್ಕೆ ಹಾಕೋಳು, ಅವಳನ್ನ ನೋಡ್ಲಿ ಎಲ್ಲರೂ. ಹಂಗೆ ಗಾಡಿ ಎಲ್ಲ ಬರ್ತಿದೆ ಅಂತ ಭಯ ಪಡ್ತಿದ್ದಾಳೆ.
ಗರ್ಲ್ಸ್ ಫೇವ್ರೆಟ್ ಈ ವಿಡಿಯೋದಲ್ಲಿ ಏನೋ ಬಂತು, ಏನು ಅಂತ ಕಮೆಂಟ್ ಮಾಡಿ.
ಗೈಸ್, ನಾವೀಗ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಹೋಗ್ತಾ ಇದ್ದೇವೆ. ಇನ್ನೊಂದು ಸ್ವಲ್ಪ ನಡೀಲಿಕ್ಕೆ ಉಂಟಂತೆ, 2 ಕಿಲೋಮೀಟರ್ಸ್ ನಡೀಲಿಕ್ಕುಂಟು. ಹಾಗೆ ನಡ್ಕೊಂಡು ಹೋಗ್ತಿದ್ದೇವೆ. ಇದೇ ನೋಡಿ ನಮ್ಮ ಎಲೆಕ್ಟ್ರಾನಿಕ್ ಸಿಟಿ. ಇದು ನಮ್ಮ ಕಪಿ ಸೈನ್ಯ. ಇಲ್ಲೊಬ್ರು ಅಕ್ಕ ಇದ್ದಾರೆ, ತುಲ್ಸಾ. ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ನೋಡಿ ಎಷ್ಟು ಚಂದ ಇದೆ ಅಂತ ನೋಡ್ತೀರಾ? ವಾವ್, ಸಖತ್. ಇದೊಂದು ಬ್ಯಾನರ್ ನೋಡಿ ಗೈಸ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಮ್ಮ ಊರಲ್ಲೆಲ್ಲ ಒಂದೇ ರಸ್ತೆಯನ್ನು ನೋಡಿರ್ತೇವೆ, ಅಂದ್ರೆ ಒಂದು ರಸ್ತೆಯಲ್ಲಿ ಆಚೆ ಗಾಡಿ ಈಚೆ ಗಾಡಿ ಬರ್ತಿರ್ತದೆ. ಆದ್ರೆ ಇಲ್ಲಿ ಮೇಲೆ ಕೆಳಗೆ ಎಲ್ಲ ಕಡೆಯಲ್ಲಿ ರಸ್ತೆ ರಸ್ತೆ ರಸ್ತೆ. ಮತ್ತೆ ಎಂತ ವಿಷಯ ಗೊತ್ತುಂಟಾ? ನಮ್ಮ ಊರಲ್ಲೆಲ್ಲ ಒಂದೇ ರಸ್ತೆ, ಅಂದ್ರೆ ಆಚೆ ಗಾಡಿ ಕೂಡ ಈಚೆ ಗಾಡಿ ಕೂಡ ಒಂದೇ ರಸ್ತೆಯಲ್ಲಿ ಹೋಗ್ತದೆ. ಆದ್ರೆ ಇಲ್ಲಿ ಮೇಲೆ ರಸ್ತೆ, ಕೆಳಗೆ ರಸ್ತೆ, ಆಚೆ ರಸ್ತೆ, ಈಚೆ ರಸ್ತೆ, ಎಲ್ಲ ಫುಲ್ ರೋಡ್ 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 ಆಗಿ ಹೋಗಿದೆ. ಎಲ್ಲಿಂದೆಲ್ಲ ಗಾಡಿ ಬರ್ತದೆ ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ಗಾಡಿ ಎಲ್ಲ ಹೋಗುವವರೆಲ್ಲ ನನ್ನನ್ನೇ ನೋಡ್ತಿದ್ದಾರೆ. ಹಾಗೆ ಅದಕ್ಕೆ ಹೇಳುದು ಬ್ಯಾಂಗ್ಳೂರ್ ಅಂತ ಎಂತದ.
ಸೊ ಡಿ ಮಾರ್ಟ್ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವ ಒಂದು ಫಸ್ಟಿನ ಮಾಲ್ ಆಗಿದೆ. ಇದೀಗ ನೂತನವಾಗಿ ನಿರ್ಮಾಣಗೊಂಡಿರುವ ನ್ಯೂ ಮಾರ್ಟೇ ನಮ್ಮ M5 mart. So ನಾವು ಹೋಗ್ತಿರೋ ಫಸ್ಟ್ ಮಾರ್ಟ್ M5.
Weather ಹೇಗಿದೆ ಗೈಸ್?
ಹಿಮಾಲಯದಲ್ಲಿ ತಪಸ್ ಮಾಡ್ದಂಗೆ. ನಡೀತಾ ಇರು, ನಡೀತಾ ಇರು, ನಡೀತಾ ಇರು. ಬಂಟಿ, ನಿನ್ನ ನಡಿಗೆ ತುಂಬ ಸ್ಲೋನಾ?
ಇಲ್ಲಿ ನೋಡಿ, ಸಂಕ್ರಾಂತಿ ಹಬ್ಬಕ್ಕೆ ರೆಡಿ ಮಾಡಿದ್ದಾರೆ. ಸಖತ್ತಾಗಿ ಉಂಟು.
ಜನರೇ ಬನ್ನಿ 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 ಜನರೇ ಬನ್ನಿ ಬನ್ನಿ.
ಇವಾಗಲೇ ಉದ್ಗಾರ ಸ್ಟಾರ್ಟ್ ಆಯ್ತು, ನಾನು ಬರಲ್ಲ ನಾನು ಬರಲ್ಲ ಅಂತ. ಅಭಿ ಪಿಕ್ಚರ್ ಬಾಕಿ ಹೇ, ಸೊ let's go. ನೋಡಿ, ಒಬ್ಳನ್ನ ಹಿಡ್ಕೊಳ್ಳೋಕ್ಕೆ ಇಬ್ರು ಜನ ಬೇಕಾಗಿದೆ ಅವಳಿಗಂತೂ. ನೀನಿಂದ ಮರ್ಚಿರಕ್ಕೆ ಬಂದದ್ದ ಶಾಲೆ ಇಲ್ಲಿ. ಅಣ್ಣ ಚೆಕ್ ಬೇಡ ಅಣ್ಣ, ಕ್ಯಾಶ್ ಇದ್ರೆ ಕೊಡೋಣ. ಈಗ ಪರ್ಚೇಸ್ ಮಾಡಬೇಕು.
Wait, wait, wait.
1000 photos not sacrificed her, no sacrifice, ಇನ್ನು ಸ್ಯಾಕ್ರಿಫೈಸ್
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ.
ಆಗಿಲ್ಲ. ಸೊ ನಿಮ್ ಗ್ಯಾಂಗಲ್ಲಿ ಈ ತರದವ್ರು ಒಬ್ರು ಇರ್ತಾರೆ, ಅವ್ರನ್ನ ಟ್ಯಾಗ್ ಮಾಡಿ.
ತೆಗಿ ಮೇಲೆ ತೆಗಿ ಮೇಲೆ.
ವಾಲಾಡು ಗೊಂಬೆ ವಾಲಾಡು ಬಿಯರಕ್ಕಂತೆಲಾಡು ಅನ್ನೋ ತರ ಆಗಿದೆ ನಮ್ಮ ರಕ್ಷಿ ಪರಿಸ್ಥಿತಿ. ಸೊ ಇವಾಗ ಎಲ್ಲ ಹೆದರಿಕೆ ಬಿಟ್ಟು ನಮ್ಮ ಹುಡುಗಿ ಲಿಫ್ಟ್ ಕಲ್ತಿದ್ದಾಳೆ.
ನಾನಲ್ಲ, ನಾನಲ್ಲ.
ಪಂಡ ಹೇಗಿತ್ತು? ಎಲ್ಲ ಆನಿಮ್ ಲವರ್ಸ್ ಇದ್ದೀರಾ, this session for you. This is kids zone for kids.
ನಮ್ಮನ್ನ ಇಬ್ರನ್ನು ಅಲ್ಲಿ ನಾವು ಮಾತ್ರ ಇಬ್ರು ಬಂದದ್ದು, ಅವರಲ್ಲೇ ಬಾಕಿ. ನಾವು ಹತ್ತಿ ಆಯ್ತು.
ಎಷ್ಟು ತಿಂದ್ವಿ ಅಂದ್ರೆ ಹೊಟ್ಟೆ ತುಂಬಿ ಹೋಯ್ತು ಗಾಯ್ಸ್. ರೇಟ್ ನೋಡಿ ಹೊಟ್ಟೆ ತುಂಬಿ ಹೋಯ್ತು ನಮ್ಗಂತೂ. ಅಯ್ಯೋ ದೇವ್ರೆ, ಅದಕ್ಕೆ ಹೇಳಿದ್ದು ಕಾಸ್ಟ್ಲಿ ದುನಿಯಾ ಫಾರ್ ಮಿಡಲ್ ಕ್ಲಾಸ್ ಗರ್ಲ್ಸ್ ಅಲ್ಲ ಅಂತ.
ನೀನು ಬೇರೆಯವರ ಯಶಸ್ಸು ನೋಡಿ ಅಳಬೇಡ. ಶ್ರಮಪಟ್ಟರೆ ನಿನ್ನ ಯಶಸ್ಸು ನೋಡಿ ಪ್ರಪಂಚವೇ ಸಂಭ್ರಮಿಸುತ್ತದೆ. ಶುಭರಾತ್ರಿ.
ಸೊ ದುಡಿಬೇಕು ದುಡಿಬೇಕು, ಇಷ್ಟು ಸಾಕಾಗಲ್ಲ, ಇನ್ನೂ ಎಂಜಾಯ್ ಮಾಡ್ಬೇಕಾದ್ರೆ ಇಷ್ಟು ಲಕ್ಸುರಿ ಲಕ್ಸುರಿ ಲೈಫ್ ಎಂಜಾಯ್ ಮಾಡ್ಬೇಕಂದ್ರೆ ಬೆನೋಡು ಬೆನೋಡು ದುಡಿಬೇಕಷ್ಟೇ.
ದುಡಿಬೇಕು. ಬೆನೋಡು ಬೆನೋಡು ಜೋಕುಲೆ ನನ್ನಲ್ಲ ಬೆನೋಡು.
ಅದಕ್ಕೆ ಹೇಳೋದು ವಾಲಾಡು ಗೊಂಬೆ ವಾಲಾಡು ಬೇರಕಂತೆಲ್ಲ ಆಡು ಅಂತ. ಮನೇಲೆ ಬಿತ್ಕೊಂಡಿದ್ದಿದ್ರೆ ಆಗ್ತಿರ್ಲಿಲ್ವಾ?
ಹೌದು, ನನ್ನ ಹತ್ರ ಲಾಗ್ ಮಾಡುವಾಗ ಎಂತ ಡೈಲಾಗ್ ಹೇಳಿ ಕೇಳ್ತಾರೆ, ನಂಗೆ ಅಂತ ಸತ್ಯ ಬರಲ್ಲ, ಅದಕ್ಕೆ ಅವಳ ಹತ್ರನೇ ಹೇಳಿದ್ದು.
ಯಾಕೆ ಅವಳಿಗೆ ಕನ್ನಡ ಮಗ್ರುದಿಲ್ಲ ಅಂತೆ, ಹಾಗೆ ಅಷ್ಟೇ. ಬಟ್ ಬಿಗಿನರ್ ಅಲ್ವಾ, ಸ್ಟಾರ್ಟ್ ಆಗುತ್ತೆ, ಪರವಾಗಿಲ್ಲ.
ಆಗ್ತದೆ, ನಾನು ಮಾಡ್ತೇನೆ ಲಾಗ್ ನಿಮ್ಮ ಮುಂದೆ ತಂದಿಡ್ತೇನೆ. ಅದೇ ತುಳುವಲ್ಲಿ ಆದ್ರೆ ನನಗೆ ಎಷ್ಟೋ ಮಾತಾಡ್ತಿದ್ದೆ.
ಸೊ ನನ್ನ ನೆಕ್ಸ್ಟ್ ವಿಡಿಯೋ ಒಂದು ತುಳುವಲ್ಲಿ ಲಾಗ್ ಆಗುತ್ತೆ. ಸೊ ಅದಕ್ಕೋಸ್ಕರ ವೇಟ್ ಮಾಡ್ತೀರಿ, ಯಾಕಂದ್ರೆ ಫಾರ್ ನಮ್ಮ ಸುಷ್ಮಾನಿಗೋಸ್ಕರ ಈ ಲಾಗ್ ಆಗಿರುತ್ತೆ.
ವಾವ್ ಶಾಲು ನಿಜ, ಶಾಲು ನಿಜ
ಸೊ ಅವಳ ಕಡೆಯಿಂದಾನೇ ಈ ಲಾಗ್ ನಿಮ್ಗೆಗೋಸ್ಕರ ಪ್ರೆಸೆಂಟ್.
ಮಾಡ್ತೇನೆ ಮಾಡ್ತೇನೆ ಮಾಡ್ತೇನೆ.
ಕುಲ್ಜಾವ್ ಸಿಮ್ ಸಿಮ್ ರಾಜ ಮರ್ಯಾದೆ ಓಪನ್.
ವಿಶಾಲ, ನಾವಾಗ ಬರುವಾಗ ಬೆಳಗಿತ್ತಲ್ಲ,
ಓ, ನಿನಗೆ ಇನ್ನು ಚಂದಮಾಮ ಸೂರ್ಯಮಾಮ ಮೇಲೆ ಇರ್ತಾನೆ, ಚಂದಮಾಮ ಬರುದು ಬೇಡವಾ?
ಅಷ್ಟು ಬೇಗ ಕತ್ತಲಾಯ್ತು ನೋಡಿ ಗಾಯ್ಸ್, ಸುತ್ತಮುತ್ತ ಇಷ್ಟು ಬೇಗ ಕತ್ತಲಾಗಿ ಹೋಯ್ತು ಗಾಯ್ಸ್.
ಎಂತ ಅಂದ್ರೆ ಸೂರ್ಯಮಾಮ ಮಲ್ಗಕ್ ಹೋಗಿದ್ದಾನೆ, ಚಂದ್ರಮಾಮ ಏನ್ ಡ್ಯೂಟಿ ಸ್ಟಾರ್ಟ್ ಆಗಿದೆ ಅಷ್ಟೇ.
ಸಂಕ್ರಾಂತಿ
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಅಂದ್ರೆ ಸೂರ್ಯಮಾಮ ಮಲ್ಗಕ್ ಹೋಗಿದ್ದಾನೆ, ಚಂದ್ರಮಾಮ ಏನ್ ಡ್ಯೂಟಿ ಸ್ಟಾರ್ಟ್ ಆಗಿದೆ ಅಷ್ಟೇ. ಏನಂತೀರಾ?
ವಾ ವಾ ವಾ, ಗೊತ್ತೇ ಇರ್ಲಿಲ್ಲ.
ಮೋಹೆ ಮೋಹೆ. ಸೊ ನಮ್ಮ ಈ ನೈಟ್ ಬ್ಯಾಂಗ್ಳೂರ್ ಸಿಟಿ
ಏ ಬಲು ಓಲ
ಕಾಲೇಜ್ ಪ್ಲೇಯರ್ ಇರ್ಬೋದು. ಮಮ್ಮಿ.
ಅರಿಶಿನ ಮತ್ತು ಚಂದನದ ಗುಣಗಳ ಸಂತು. ತಿನ್ನೋದಿಲ್ಲ
ನೀರುಳ್ಳಿಯಾ?
ಉಂಡು ಚಿಕ್ಕ ಪೂರ ತಿಂದಾದ ಬುಕ್ಕ ನೆನಪಾಯಿನ.
ಊರು ತಿಂದಾದ ಬೊಕದು ಇನ್ನ ಮಾರೇಶೆ
ಛೇ, ಎಲ್ಲ ತಿಂದಾದ್ಮೇಲೆ ನೆನಪಾದದ್ದು. ತೋರ್ಸಿ ಕಡೆ ತಗೊಂಬ.
ಇಂದ ಹಿಂಗ್ ತೊಟ್ಟೆ ಪೋಯಿ ತೊಟ್ಟೆ ಇಲ್ಲಿ ಒಗ್ಗರಣೆಗೆ ಹಾಪುನು.
ಹಾ, ನಾಳೆ ಒಗ್ಗರಣೆ ಮಾಡ್ಬೋದು, ತಗೊಂಡೋಗೋಣ ಮನೇಲಿ.